ನಾಗೇಶ್ ತಾಡ್ರಿ ಬುದ್ಧಿ.
ದೇವಣ್ಣ, ನೀ ಬಾಣ.
ದೇವ್ ಆ ಕಡೆ.
ಸ್ವಲ್ಪ ನೀವು ಹಿಂದಕ್ಕೆ ಬರ್ರಿ ಅಣ್ಣ, ಒಂದ್ ಸ್ವಲ್ಪ.
ಬರ್ರಿ ಸರ್, ಬರ್ರಿ.
ಬರ್ರಿ ಪಲ್ಲು.
ಇಲ್ಲ ಆಡ ಬುದ್ಧಿ, ಬ್ಯಾಡ.
ಬರ್ರಿ ಬರ್ರಿ.
ಬರ್ರಿ ಕಾಕಾ ಸರ.
ನೀವು ಹಾಕೋರಿ ಡಾಕ್ಟರ್.
ಹಾಕಿ ಹಾಕಿದೆ ಹಾಕಿ ಮಾಡ್ರಿ ನೀವು. ನಾಗಪ್ಪಣ್ಣ ಕಣ್ಣು ನೋಡ.
ಸ್ವಲ್ಪ
ಈ ನಾಡಿಗೆ ಅಪರೂಪದ ವ್ಯಕ್ತಿ ಅಂದರೆ ತಪ್ಪಾಗಲಿಕ್ಕಿಲ್ಲ. ಎಲ್ಲಿ ಒಳ್ಳೆ ಕಾರ್ಯ ಇರ್ತದೆ, ಎಲ್ಲಿ ಗೌರವಯುತವಾಗಿ ನಡ್ಕೊಳ್ತಾರೆ, ಅಲ್ಲಿ ಹೋಗಿ ನಿಲ್ಲುವಂತಹ ಗುಣ ನಮ್ಮ ದೇವು ಹಡಪದವ್ರದ್ದು. ಇಲ್ಲಿ ಸಮಾಜದ ಅಧ್ಯಕ್ಷರಾಗಿ ಅನೇಕ ಕಾರ್ಯಭಾರವನ್ನು ಮಾಡಿದ್ದಾರೆ. ಈಗ ಸಮಾಜಮುಖಿಯಾಗಿ ಸರ್ವತೋಮುಖಿ ಅಭಿವೃದ್ಧಿಗಾಗಿ ಕಂಕಣ ತೊಟ್ಟಿರ್ತಕ್ಕಂಥವರು. ರಾಜಕೀಯ ರಂಗದಲ್ಲಿ ಅವ್ರಿಗೆ ಏನಾದರೂ ಒಂದು ಲಾಭ ಆಗುವ ರೀತಿಯಲ್ಲಿ ಅನುಕೂಲ ಆದರೆ, ಇನ್ನೂ ಸರ್ಕಾರ ಅವ್ರ ಜೊತೆಗಿದ್ದರೆ ಅನುಕೂಲ ಆಗ್ತೈತೆ ಅನ್ನುವಂಥ ಭಿನ್ನ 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 ಮನವಿಯನ್ನು ಮಾಡ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ.
ಸರ್, ಇವಾಗ ಹುಟ್ಟುಹಬ್ಬದ ಮಸ್ತಿ, ಮದ್ಯಪಾನ, ಇವತ್ತು ಅನೇಕ ದುಶ್ಚಟಗಳಿಂದ ಇವತ್ತು ಆಚರಣೆ ಮಾಡ್ತಾರೆ. ಬಟ್ ಅಂಥದ್ರಲ್ಲಿ ಇವತ್ತು ಇವ್ರು ದೇವ ಹಡಪದವ್ರು ಮಾಡ್ತಕ್ಕಂಥ ಹುಟ್ಟುಹಬ್ಬ ಯಾವ ರೀತಿಯಾಗಿ ಯುವಕರಿಗೆ?
ಇವತ್ತು ಯುವಕರು ಏನಾಗಿದ್ದಾರೆ ಅಂದರೆ ದಾರಿ ತಪ್ತಾ ಇದ್ದಾರೆ. ಇವತ್ತು ಇಟ್ಟು 10-15 ವರ್ಷದ ಹುಡುಗ ಕೈಯಲ್ಲಿ ಮದ್ಯ ಹಿಡ್ಕೊಂಡು ಅವನು ತನ್ನ ಲೋಕವನ್ನೇ ಮರೆತು ಬಿಟ್ಟಿದ್ದಾನೆ. ಅದರಲ್ಲಿ ಕೂಡ ವಿಶೇಷ ಗುಣ ಯಾರ್ದು ಅಂದರೆ ಯುವಕರಾಗಿ ಇವತ್ತಿನ ಪೀಳಿಗೆಗೆ ಒಂದು ಮಾರ್ಗದರ್ಶಕನಾಗಿ ಇರಲಿಕ್ಕೆ ಯೋಗ್ಯ ಅನ್ನತಕ್ಕಂಥ ಮಾತನ್ನು ಸ್ಪಷ್ಟವಾಗಿ ಹೇಳ್ತೀವಿ. ಎಲ್ಲರೂ ಕುಡಿಯೋದನ್ನು ತಿನ್ನೋದನ್ನು ಬಿಡಬೇಕು. ಈ ನಾಡಿನೊಳಗೆ ಕುಡಿಯೋದ್ರಿಂದ ಮಾಂಸಕ್ಕೆ ಮಾಂಸ ವೃದ್ಧಿ ಆಗುತ್ತೆ ಹೊರತು ಶಕ್ತಿ ಬರೋದಿಲ್ಲ. ಅದು ಬಾಯಿ ನಾಲಿಗೆ ಚಟಕ್ಕಾಗಿ ಬೆನ್ನು ಹತ್ತಿದೆ. ನಾಲಿಗೆ ಚಟಕ್ಕೆ ನಾವು ಮತ್ತೆ ಎಂತೆಂಥದ್ದಕ್ಕೋ ದಾರಿ ಆಗ್ತಾ ಇದೀವಿ. ಅದು ಆಗಬಾರ್ದು ಅಂತಂದರೆ ನಾವು ಸತ್ಯ ಶುದ್ಧ ಕಾಯಕ ಮಾಡಬೇಕು, ಸಜ್ಜನರ ಸಂಘ ಮಾಡಬೇಕು. ಸಜ್ಜನರೊಳಗೆ ಏನೆಲ್ಲ ಐತಿ ಅದನ್ನು ನಮ್ಮ ಯುವಕರು ಮರೆಯದೇ, ಅವರು ಈ ನಾಡಿನ ಕಣ್ಮಣಿಗಳು. ಇವತ್ತಿನ ಯುವಕರು, ಈ ಜಾತಿ ಅಂತ ಹೇಳ್ತಾ ಇಲ್ಲ, ಈ ನಾಡಿನೊಳಗೆ ಎಲ್ಲ ಮಕ್ಕಳು ತಮ್ಮ ಭವಿಷ್ಯವನ್ನು ತಮ್ಮ ಭವಿಷ್ಯದ ತಮ್ಮ ಮುಖ ಮಾಡ್ಕೊಳ್ಬೇಕಂದ್ರೆ ಎಲ್ಲ ಚಟಗಳಿಂದ ಮುಕ್ತರಾಗಬೇಕು. ಸಮಾಜಮುಖಿಯಾಗಿ ಸೇವೆ ಮಾಡುವಂಥ ತಾಕತ್ತು ಅವ್ರಿಗೆ ಬರಬೇಕು. ಅವರನ್ನು ನೋಡಿ ಮತ್ತೆ ಅನೇಕರು ಕಲಿಬೇಕು, ಆ ದಾರಿಯಲ್ಲಿ ಬರಲಿ ಅನ್ನುವ ಹಾಗೆ ನಮ್ಮ ಅಭಿಪ್ರಾಯ. ಈ ರೀತಿ ಇರೋಣದ್ರಿಂದ ಎಲ್ಲರಿಗೂ ಒಳ್ಳೆಯದಾಗಲಿ, ಈ ನಾಡು ಸುಭಿಕ್ಷೆಯಾಗಲಿ, ಮಳೆ ಆಗಲಿ, ಬೆಳೆ ಆಗಲಿ ಅನ್ನುವಂಥ ಆಶಯವನ್ನು ನಾವು ಹೊತ್ತಿದ್ದೀವಿ. ಶರಣು ಶರಣ.
ಗೌರವಿಸ್ತಾ ಬಹಳ ಜನ ಕೂಡಿ ಮಾಡುವಾಗ ಅವರು ಏಕಮುಖಿಯಾಗಿ ಈ ಕಾರ್ಯಕ್ರಮ ಪೂರೈಸ್ತಾ ಇರೋದು ನಿಜವಾಗಲೂ ಮುಂಡರಗಿ ನಗರಕ್ಕೇನೆ ಒಂದು ಆದರ್ಶ ಮತ್ತು ಅನುಕರಣೀಯವಾಗಿರ್ತಕ್ಕಂಥದ್ದು ಅನ್ನುವಂಥ ಮಾತನ್ನು ಹೇಳಬೇಕಾಗ್ತದೆ. ಅವರ ಒಂದು ಈ ಜೀವನ ನಿಜವಾಗಲೂ ಕೂಡ ಭಾಳ ಹೆಮ್ಮೆ ಅನ್ನಿಸ್ತದೆ ಅವ್ರು ನೋಡಿದಾಗ. ಅದಕ್ಕೆ ಮೊದಲು ಅವರಿಗೆ ಆಶೀರ್ವಾದ ಮಾಡಲಾಯ್ತು. ಅವರು ಇದೇ ರೀತಿಯೊಳಗೆ ಹೆಚ್ಚು ಹೆಚ್ಚು ರೀತಿಯಿಂದ ತಮ್ಮ ವಿಶೇಷವಾದಂಥ ಕಾರ್ಯಕ್ರಮಗಳನ್ನು ಮಾಡ್ತಾ ಮುಂದುವರಿಲಿ. ಅವರಿಂದ ಇನ್ನೂ ಕೂಡ ಸಮಾಜಮುಖಿಯಾಗಿರ್ತಕ್ಕಂಥ ಹಲವಾರು ಕಾರ್ಯಕ್ರಮಗಳು ನಡೀತಾ ಇರಲಿ ಅಂತ ಹಾರೈಸುತ್ತಾ ಇರ್ತಕ್ಕಂಥವ್ರಿದ್ದಾರೆ ಅನೇಕರು.
ಆಗಮಿಸಬೇಕಾಗಿ ವಿನಂತಿಯನ್ನು ಮಾಡ್ಕೋತಾ ಇದ್ದೇವೆ. ಡಾಕ್ಟರ್ ಜಹಾಂಗೀರ್ ಹಾಗೇರ್ ಆರೋಗ್ಯ ಸರ್ ಅವರು ವೇದಿಕೆಗೆ ಆಗಮಿಸಬೇಕು. ಎಸ್ ಆರ್ ರೀತಿ ಗುರುಗಳ ಸಹಿತ ವೇದಿಕೆಗೆ ಆಗಮಿಸಬೇಕು. ಶ್ರೀ ಡಾಕ್ಟರ್ ಶಂಕರ್ ಬಾವಿಮನಿ ಸರ್ ಅವರು ಕೂಡ ವೇದಿಕೆಗೆ ಆಗಮಿಸಬೇಕು.
ನಿಮಗಿದು ಚಪ್ಪಾಳೆ. ದೇಶವ ಕಾಯುವರು ಕಣ್ಣನು ನೀಡುವ ಅಣ್ಣನಿಗೆ ನಮ್ಮಯ ಪ್ರೀತಿಯ ಚಪ್ಪಾಳೆ. ದೇಶವ ಆಳಿದ ನಾಯಕರೇ.